ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜಾತ್ರಾ ಗದ್ದುಗೆಯಲ್ಲಿ ವಿರಾಜಮಾನಳಾಗಿ ಭಕ್ತರಿಗೆ ತನ್ನ ದಿವ್ಯ ದರ್ಶನ ನೀಡುತ್ತಿರುವ ಭಕ್ತರ ಕರುಣಾಮಾತೆ ಜಗದಂಬೆ ಶ್ರೀ ಮಾರಿಕಾಂಬೆ. ಜಾತ್ರೆಯ ಮೊದಲ ದಿನವೇ ಹಣ್ಣು ಕಾಯಿ ವ್ಯಾಪಾರಸ್ಥರಿಗೆ ಕೊಂಚ ಹಿನ್ನಡೆ, ಆದರೂ ಧೃತಿಗೆಡದೆ ಲಾಭ ಗಳಿಸುವ ಅಮ್ಮನ ಧೈರ್ಯದಲ್ಲಿರುವ ಕಾಯಿ ವ್ಯಾಪಾರಸ್ಥರು. ಭೂಮಿ ಬಗೆದು ಗಂಗಾಜಲ ಹೊರತೆಗೆದ ಭಾಗೀರಥಿ ಗೌರಿ ನಾಯ್ಕ ಇವರಿಗೆ ಸಾರಿಕಾ ಸೇವಾ ಸಂಸ್ಥೆಯಿಂದ ಸಾರ್ಥಕದ ಸನ್ಮಾನ. ಸಿರ್ಸಿಯಲ್ಲಿ ದ್ವಿಗುಣಗೊಂಡಿರುವ ಭಿಕ್ಷುಕರ ಸಂಖ್ಯೆ, ಆದರೆ ಕಲೆಕ್ಷನ್ ಇಲ್ಲವಂತೆ. ಶ್ರೀ ಮಾರಿಕಾಂಬಾ ಜಾತ್ರೆಯಲ್ಲಿ ಅಮ್ಮನ ಸೇವೆಗಾಗಿ ತನುಮನದಿಂದ ಸೇವೆ ಸಲ್ಲಿಸುತ್ತಿರುವ ಬಾಬುದುದಾರ ಬಾಂಧವರು. ವಿಕಲಚೇತನರೇ, ಜನಜಂಗುಳಿಯಲ್ಲಿ ಶ್ರೀದೇವಿಯ ದರ್ಶನ ಮಾಡಬೇಕೆ? ಚಿಂತಿಸದಿರಿ, ನಿಮಗಾಗಿ ಚಿನ್ನಾಭರಣ ವ್ಯಾಪಾರಿ ಪ್ರದೀಪ್ ಎಂಬುವವರು ವೀಲ್ ಚೇರ್ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಶ್ರೀ ಅನ್ನಪೂರ್ಣೇಶ್ವರಿ ಟ್ರಸ್ಟ್ ಇವರಿಂದ ಜಾತ್ರೆಗೆ ಬರುವ ಯಾತ್ರಿಕರಿಗೆ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ. ನಾಡದೇವಿ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯು ಜಾತ್ರಾ ಗದ್ದುಗೆಯಲ್ಲಿ ವಿರಾಜಮಾನಳಾಗಿ ಭಕ್ತರಿಂದ ಇಂದಿನಿಂದ ಹಣ್ಣು ಕಾಯಿ ಸ್ವೀಕರಿಸುತ್ತಾ ಅವರನ್ನು ಹರಸುತ್ತಿದ್ದಾಳೆ. ಭಕ್ತರು ಬೆಳಗ್ಗೆ 4 ಗಂಟೆಯಿಂದಲೇ ಶ್ರೀದೇವಿಗೆ ಹಣ್ಣು ಕಾಯಿ ಸಮರ್ಪಿಸಲು ಸಿದ್ಧರಾಗಿ ಬಂದಿದ್ದರು. ಬೆಳಗ್ಗೆ ಸುಮಾರು 5 ಗಂಟೆಯ ಸುಮಾರಿಗೆ ಶ್ರೀದೇವಿಗೆ ಮಹಾಮಂಗಳಾರತಿ ಬಳಿಕ ಶ್ರೀದೇವಿ ದರ್ಶನಕ್ಕೆ ಭಕ್ತರಿಗೆ ಅನುವು ಮಾಡಿಕೊಡಲಾಯಿತು. ದಕ್ಷಿಣ ಭಾರತದ ಸುಪ್ರಸಿದ್ಧ ಹಾಗೂ ರಾಜ್ಯದ ಅತಿದೊಡ್ಡ ಜಾತ್ರೆಯಾದ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಸರ್ವರಿಗೂ ಆದರದ ಸ್ವಾಗತ. ತಾಯಿ ಮಾರಿಕಾಂಬೆ ನಾಡಿನ ಎಲ್ಲಾ ಭಕ್ತರಿಗೆ ಸನ್ಮಂಗಳವನ್ನುಂಟು ಮಾಡಲಿ ಎಂದು ಸ್ವಾಗತ ಕೋರುವವರು ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ SM Hebbar, ಉಪಾಧ್ಯಕ್ಷರಾದ ಶ್ರೀ ಮೋಹನ್ ದಾಸ್ ನಾಯಕ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ RJ Bhagwat ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ, ಕೆನರಾ ಡಿಸಿಸಿ ಬ್ಯಾಂಕ್ ಪ್ರಧಾನ ಕಚೇರಿ, ಸಿರ್ಸಿ.
ಈ ಬಾರಿಯ ಜಾತ್ರೆಯಲ್ಲಿ ಹಣ್ಣುಕಾಯಿ ವ್ಯಾಪಾರಸ್ಥರು ಕೊಂಚ ಹಿನ್ನಡೆ ಅನುಭವಿಸಿದ್ದಾರೆ ಎನ್ನುವ ಮಾತುಗಳು ವ್ಯಾಪಾರಸ್ಥರಿಂದಲೇ ಕೇಳಿ ಬಂದಿದೆ. ಬೆಳಗ್ಗೆಯಿಂದ ಮಧ್ಯಾಹ್ನದ 2 ಗಂಟೆಯವರೆಗೆ ಹಣ್ಣುಕಾಯಿ ವ್ಯಾಪಾರ ಜನಜಂಗುಳಿ ನಡೆದರೂ ಮಧ್ಯಾಹ್ನ ಒಮ್ಮೆಲೆ ಭಕ್ತರ ಸಂಖ್ಯೆ ಇಳಿಮುಖವಾಯಿತು. ಇದರಿಂದ ಹಣ್ಣುಕಾಯಿ ವ್ಯಾಪಾರಸ್ಥರು ಧೃತಿಗೆಟ್ಟಿಲ್ಲ. ಎಲ್ಲರನ್ನೂ ಪೊರೆಯುವ ಅಮ್ಮ ನಮ್ಮನ್ನು ಕೈಬಿಡುವುದಿಲ್ಲ ಎನ್ನುವ ಅತಿಯಾದ ನಂಬಿಕೆಯಲ್ಲಿದ್ದಾರೆ.
ಏನ್ರಿ ಖಾಲಿ ಖಾಲಿ ಕಾಣಕುಂತಾವಲ್ಲ, ಯಾಕೆ? ಹೋದ ವರ್ಷ ಹೆಂಗಿತ್ತು ಫಸ್ಟ್ ಹಣಕಾಯಿ ಟೈಮಿಗೆ? ಹೋದ ವರ್ಷ ಹೆಂಗಿತ್ತು ಜನ? ಯಾಕ್ರಿ ಶಕ್ತಿ ಯೋಜನೆ ಜನ ಭಾಳ ಬರ್ತಾರಂತ ಹೇಳ್ತಿದ್ರಲ್ಲ? ಹಾ ಹಾ ಹೌದು. ಈ ನಾಳೆ ಬರ್ಬೋದ ಜನ? ಶನಿವಾರ ಭಾನುವಾರ ಅಲ್ಲ, ಖಾಲಿ ಖಾಲಿ ಕಾಣ್ತಾ ಇದಾವಲ್ಲ, ಯಾಕಂತೀರಿ? ನಾಳೆ ಮತ್ ಶಕ್ತಿ ಯೋಜನೆ ಜನ ಭಾಳ ಬರ್ತಾರಂತ ಹೇಳ್ತಿದ್ರು. ಹೆಂಗಿದ್ ವ್ಯಾಪಾರ? ಏನಿಲ್ಲ, ತಂಡು ಕುಂತಿರ್ಲ ಎಲ್ಲ.
ಶ್ರೀ ಮಾರಿಕಾಂಬಾ ದೇವಸ್ಥಾನ ಸಿರ್ಸಿ ಜಾತ್ರಾ ಮಹೋತ್ಸವ 2024. ರಾಜ್ಯದ ಪ್ರತಿಷ್ಠಿತ ಶಕ್ತಿಪೀಠಗಳಲ್ಲಿ ಒಂದಾದ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು 19/3/2024ರಿಂದ 27/3/2024ರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಶ್ರೀದೇವಿಯ ರಥೋತ್ಸವ ಹಾಗೂ ಶೋಭಾಯಾತ್ರೆಯು ಬುಧವಾರ 20/3/2024ರಂದು ಬೆಳಗ್ಗೆ 7:27ಕ್ಕೆ ಆರಂಭಗೊಳ್ಳುವುದು. ದಿನಾಂಕ 21/3/2024ರಿಂದ 26/3/2024ರ ತನಕ ಜಾತ್ರಾ ಸೇವಾ ಕಾರ್ಯಕ್ರಮಗಳು ಬೆಳಗ್ಗೆ 5ರಿಂದ ರಾತ್ರಿ 10 ಗಂಟೆಯ ತನಕ ನಡೆಯಲಿದ್ದು ಹಾಗೂ 27/3/2024 ಬುಧವಾರದಂದು ಬೆಳಗ್ಗೆ 10:15 ಗಂಟೆಯವರೆಗೆ ಮಾತ್ರ ನಡೆಯಲಿದೆ. ನಾಡಿನ ಸಕಲ ಭಕ್ತರಿಗೂ ಆದರದ ಸ್ವಾಗತ. ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಶ್ರೀ ಮಾರಿಕಾಂಬೆಯ ಸೇವೆಯಲ್ಲಿ ಪಾಲ್ಗೊಂಡು ಶ್ರೀದೇವಿಯ ಕೃಪೆ ಹಾಗೂ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ. ವಿಶೇಷ ಸೂಚನೆ: ಜಾತ್ರೆಯ ಹಂಗಾಮಿ ಅಂಗಡಿಗಳ ಬಗ್ಗೆ ಪ್ಲಾಟ್ ನಂಬರ್ 3ರಿಂದ ಆರಂಭವಾಗುವ ಪ್ಲಾಟ್ಗಳನ್ನು ದಿನಾಂಕ 14/3/2024 ಗುರುವಾರ ಬೆಳಗ್ಗೆ 9 ಗಂಟೆಯಿಂದ ಜಾತ್ರಾ ಗದ್ದುಗೆಯಲ್ಲಿ ಟೆಂಡರ್ ಮೂಲಕ ಕೊಡಲಾಗುವುದು. ಶ್ರೀದೇವಿಗೆ ಹರಕೆಗೆ ಬಂದ ಸೀರೆ, ಕಣ ಹಾಗೂ ಇತರೆ ವಸ್ತುಗಳನ್ನು ಜಾತ್ರಾ ಚಪ್ಪರದಲ್ಲಿ ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ, ಸಂಜೆ 4ರಿಂದ 8 ಗಂಟೆಯವರೆಗೆ ಮತ್ತು ರಾತ್ರಿ 10 ಗಂಟೆಯ ನಂತರ ಗದ್ದುಗೆಯ ಮುಂಭಾಗದಲ್ಲಿ ಸವಾಲು ಮೂಲಕ ಕೊಡಲಾಗುವುದು. ದಿನಾಂಕ 19/3/2024ರಂದು ರಾತ್ರಿ ಮತ್ತು 23/2024ರಿಂದ 27/3/2024ರವರೆಗೆ ಮಧ್ಯಾಹ್ನ 12ರಿಂದ 3 ಗಂಟೆಯವರೆಗೆ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಹಿಂಭಾಗದ ಮಾರಿಗುಡಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದೇವಸ್ಥಾನದ ವತಿಯಿಂದ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಬಯಸುವವರು ಶ್ರೀ ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಶ್ರೀ ಸುದೇಶ್ ಗಿರಿಯ ಜೋಗ್ಲೇಕರ್ ಉಪಾಧ್ಯಕ್ಷರು, ಶ್ರೀ ಸುಧೀರ್ ಶಿವಪ್ಪ ಹಂದ್ರ ಧರ್ಮದರ್ಶಿಗಳು, ಶ್ರೀಮತಿ ವತ್ಸಲ ಪ್ರಭಾಕರ ಹೆಗಡೆ ಧರ್ಮದರ್ಶಿಗಳು, ಶ್ರೀ ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು ಮತ್ತು ಸಿಬ್ಬಂದಿ ವರ್ಗದವರು.
ಸಿರ್ಸಿಯ ಸಾರಿಕಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಪಯು ಚೌಟಿಯವರು ಜಾತ್ರೆಯ ಮೊದಲ ದಿನವೇ ಏರ್ಪಡಿಸಲಾಗಿದ್ದ ಸಾರ್ವಜನಿಕ ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಏಕಾಂಗಿಯಾಗಿ ಬಾವಿ ತೆಗೆದು ಗಂಗೆಯನ್ನು ಪಾತಾಳದಿಂದ ಹೊರತೆಗೆದು ಭಾಗೀರಥಿಯಾದ ಶ್ರೀಮತಿ ಗೌರಿ ನಾಯ್ಕ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಗೌರಿಯವರು, ಗಂಗೆಯನ್ನು ಧರಿಸಿ ಶಿವನು ಶಿವರಾತ್ರಿಯ ಮಾರನೇ ದಿನವೇ ಬಾವಿಯಿಂದ ಗಂಗೆ ಬಂದಿರುವುದು ಅತ್ಯಂತ ತೃಪ್ತಿ ತಂದಿದೆ. ನನಗೆ ಜನರ, ಅಧಿಕಾರಿಗಳ ಹಾಗೂ ಮಾಧ್ಯಮದವರ ಸಹಕಾರ ಸಿಕ್ಕಿದ್ದರಿಂದ ನನ್ನ ಕೆಲಸ ಸುಲಭವಾಯಿತು ಎಂದರು. ಅನ್ನ ಸಂತರ್ಪಣೆ ಸಂದರ್ಭದಲ್ಲಿ ನನಗೆ ಗೌರವಿಸಿದ್ದು ಜೀವನದ ಅವಿಸ್ಮರಣೀಯ ದಿನವಾಗಿದೆ. ಪಯು ಚೌಟಿಯವರು ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮತ್ತು ಅವರ ಕೆಲಸಕ್ಕೆ ನಾನು ಕೃತಜ್ಞತೆ ಸಲ್ಲಿಸಿ ನಂತರ ಗೌರಿಯವರು ತಮ್ಮ ಕೈಯಿಂದ ಬಂದಂತಹ ಸಾರ್ವಜನಿಕ ಭಕ್ತರಿಗೆ ಅನ್ನಪ್ರಸಾದ ವಿತರಿಸಿದರು. ಸುಮಾರು 10,000ಕ್ಕೂ ಹೆಚ್ಚಿನ ಜನರು ಅನ್ನಪ್ರಸಾದ ಸ್ವೀಕರಿಸಿದರು.
ಛಲಪಡದ ಜೀವ ಬೆವರು ಹರಿಸಿ ಗಂಗೆಯನ್ನು ತರಿಸಿದಂತ ಹೆಮ್ಮೆಯ ಭಾರತದ ಮಹಿಳೆ ಅಂದ್ರೆ ನಮ್ಮ ಗೌರಿ ನಾಯ್ಕವರು. ಸಾರಿಕಾ ಸೇವಾ ಟ್ರಸ್ಟ್ ಶ್ರೀಯುತ ಪೈವ ಚೌಟಿಯವರ ಪರವಾಗಿ ಮತ್ತು ಅವರ ಅಭಿಮಾನಿ ಬಳಗವಾದಂತ ಈ ಒಂದು ಸನ್ಮಾನದ ಕಾರ್ಯಕ್ರಮವನ್ನ ಶ್ರೀಯುತ ಪೈವ ಚೌಟಿ ಕುಂದಿಸ್ತಾ ಕೊಡ್ತಾ ಇದ್ದಾರೆ. ತಾವು ಹಿಡಿದ ಕೆಲಸವನ್ನ ಛಲದವರು ಕೂಡ ಅದೇ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸುವಂತ ವ್ಯಕ್ತಿತ್ವ ಮತ್ತು ಗುಣ ಸ್ವಭಾವ.
ಹೇಳ್ರಿ, ಏನ್ ಅನ್ಸುತ್ತೆ ನಿಂಗೆ? ಅನ್ನ ಸಂತರ್ಪಣೆ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ ನಿಮ್ಗೆ.
ಇದು ನನಗೆ ಶಿವರಾತ್ರಿ ನಾಳೆ ಅಂದರೆ ಇವತ್ತಿನ ದಿವಸ ನೀರು ಬಂದದೆ. ಆ ಶಿವ ಪಾರ್ವತಿನೇ ನನಗೆ ಕಣ್ಣೆದುರಿಗೆ ಬಂದು ನಿಂತಂಗಾಯ್ತು. ಅದಕ್ಕಿಂತ ಸಂತೋಷ ಇನ್ನೊಂದಿಲ್ಲ. ಮತ್ತು ತಾಯಿ ಮಾರಿಕಾಂಬೆ ಬರೋ ದಿನ ಇಲ್ಲೆಲ್ಲ ಬಂದು ನನಗೆ ಅನ್ನ ಸಂತರ್ಪಣೆ ಅನ್ನದಾನದಲ್ಲಿ ನನಗೊಂದು ಸನ್ಮಾನ ಮಾಡ್ತಾ ಇದ್ದೀರಲ್ಲ, ತುಂಬ ತುಂಬ ಖುಷಿ ಆಯಿತು ನನಗೆ. ನಿಮಗೆಲ್ಲರಿಗೂ ಧನ್ಯವಾದ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾರಿಕಾಂಬಾ ಜಾತ್ರೆಯಲ್ಲಿ ಭಿಕ್ಷುಕರ ಸಂಖ್ಯೆ ಅತಿಯಾಗಿ ಕಂಡು ಬಂದಿದೆ. ಅನಕ್ಷರಸ್ಥ ಮತ್ತು ಅತ್ಯಂತ ಬಡತನದ ರೇಖೆಗಿಂತ ಕೆಳಗಿರುವ ಇವರಿಗೆ ಸಿರ್ಸಿ ಮಾರಿಕಾಂಬಾ ಜಾತ್ರೆ ಯಾವಾಗ ಪ್ರಾರಂಭವಾಗುತ್ತೋ ಗೊತ್ತಿಲ್ಲ. ಆ ಜಾತ್ರೆ ಸಂದರ್ಭದಲ್ಲಿ ತಕ್ಷಣ ಪ್ರತ್ಯಕ್ಷರಾಗಿ ಜಾತ್ರಾ ಗದ್ದುಗೆಯ ಪ್ರವೇಶ ದ್ವಾರದಲ್ಲಿ ಕುಳಿತು ಭಕ್ತರಿಂದ ಕೇಳುತ್ತಿರುತ್ತಾರೆ. ಈ ಬಾರಿ ಭಿಕ್ಷುಕರ ಸಂಖ್ಯೆ ದ್ವಿಗುಣಗೊಂಡಿದೆ. ಹುಬ್ಬಳ್ಳಿ, ಗದಗ, ಹಾವೇರಿ, ಧಾರವಾಡ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಬಂದಿದ್ದಾರೆ.
ಯಾವ ಊರಿಂದ ಬಂದ್ರಿ? ಪ್ರತಿ ವರ್ಷ ಜಾತ್ರೆ ಬರ್ತೀರಾ ಅಥವಾ ಈ ವರ್ಷನ? 2 ವರ್ಷಕ್ಕೊಮ್ಮೆ ಜಾತ್ರೆ? 3 ವರ್ಷಕ್ಕೊಮ್ಮೆ ಬರ್ತೀರಿ. ಈ ವರ್ಷ ಎರಡು, ಇದು ಎಷ್ಟು ವರ್ಷಕ್ಕೊಮ್ಮೆ ಜಾತ್ರೆ?
ಹಾ, ಹೆಂಗೆ ಕಲೆಕ್ಷನ್? ಚಲೋ ಆಗೈತ? ಹಾ? ಏನ್ ಜನ ಭಾಳ ಇಲ್ಲ ಹಂಗಾರ? ಕಡಿಮೆ ಅಂತೀರಿ? ನಾಳೆ ಜಾಸ್ತಿ ಆಗ್ತಾರೆ. ಹಾ, ಯಾವ ಊರತ್ ನಿಂದ? ಯಾವ ಊರತ್ತ? ಹಾ, ನಿಮ್ಮ ಹಾ, 100 ರೂಪಾಯಿ ಇಸ್ಕೊಂಡು ಹೋದ್ರ?
100 ರೂಪಾಯಿ ಇಸ್ಕೊಂಡ್ರೆ ಕೊಡೋದಿಲ್ರಿ, ಹಂಚ್ಕೊಡೋದಿಲ್ಲ.
ಯಾರ ಹತ್ರ ಕೊಡ್ತಾರೆ ನಿಮ್ಗೆ ಗೊತ್ತಾಗಂಗಿಲ್ಲ.
ಒಬ್ರಿಬ್ರು ಇಲ್ಲ, 100, 200.
ಜಾಸ್ತಿ ಐತಿ. 500. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491.
ಶ್ರೀ ಮಾರಿಕಾಂಬಾ ಜಾತ್ರಾ ಗದ್ದುಗೆಯಲ್ಲಿ ದೇವಾಲಯದ ಬಾಬುದಾರರು ಅತ್ಯಂತ ಭಕ್ತಿಯಿಂದ ತಮ್ಮ ಸೇವೆಯನ್ನು ಭಕ್ತರಿಗೆ ಸಮರ್ಪಿಸಿದ್ದಾರೆ. ಹಣ್ಣು ಕಾಯಿ ವಿಭಾಗದಲ್ಲಂತೂ ಬಾಬುದಾರರು ಮೈ ಮುರಿದು ಕೆಲಸ ಮಾಡುತ್ತಾ ಭಕ್ತರು ನೀಡಿದ ಕಾಯನ್ನು ಒಡೆದು ಕೊಡುತ್ತಿದ್ದಾರೆ. ಭಕ್ತರು ನೀಡಿದ ಕಾಯನ್ನು ಒಡೆದ ಮೇಲೆ ಕಾಯಿನ ಒಂದು ಹೋಳಿಗೆಯನ್ನು ಬಾಬುದಾರರಿಗೆ ನೀಡಲು ಒಂದೆಡೆ ಸಂಗ್ರಹಿಸಲಾಗುತ್ತಿದ್ದು, ಈ ಕಾರ್ಯ ಇನ್ನು 7 ದಿನಗಳ ಕಾಲ ನಡೆಯಲಿದೆ.
ಬೆಳಗಿಂದ ರಶ್ ಹೆಂಗಿದೆ? ಬೆಳಗಿಂದ ರಶ್ ಇತ್ತ? ಸ್ವಲ್ಪ ಕಡಿಮೆ ಆತಲ್ಲ? ಕ್ಯೂ ಇಲ್ಲ, ಬೆಳಗಿಂದ ಕ್ಯೂ ಇಲ್ಲ. ಮಧ್ಯಾಹ್ನ ಮೇಲೆ ಜನ ಇಲ್ಲ. ಈ ಹೋದ ವರ್ಷ ಈ ಹಣಕಾಯಿ ದಿನ ಫಸ್ಟ್ ಹಣಕಾಯಿ ಮಾಡ್ತಾರೆ ಹೋದ ಜಾತ್ರೆಯಲ್ಲಿ, ಅವಾಗ ರಶ್ ಇತ್ತ ಹೀಗೆ? ಅಣ್ಣ, ಇದು ಹಣಕಾಯಿ ಕಾಯಿ ಏನಿದು? ಕಾಯಿ ಎದ್ರದ್ದು ಇದು? ಹಣಕಾಯಿ ಇದೆಯಲ್ಲ, ಒಂದು ಹೋಳ ಅವರಿಗೆ ಮತ್ತೊಂದು ಹೋಳ ಇಲ್ಲ ಅಲ್ಲ? ಹೇಗಿದೆ ಫಸ್ಟ್ ಡೇ ಹಣಕಾಯಿ ದಿನ ಜನ ಭಾಳ?
ಸಿರಸಿಯ ಪ್ರದೀಪ್ ಜ್ಯುವೆಲರಿ ಮಾಲಕರಾದ ಪ್ರದೀಪ್ ವೆರ್ಣೇಕರ್ ಇವರು ಈ ಬಾರಿ ಕೂಡ ವಿಕಲಚೇತನರಿಗಾಗಿ ಉಚಿತವಾಗಿ ವೀಲ್ ಚೇರ್ ವ್ಯವಸ್ಥೆ ಮಾಡಿದ್ದಾರೆ. ಜಾತ್ರಾ ಗದ್ದುಗೆಯಲ್ಲಿ ವಿಕಲಚೇತನರಿಗಾಗಿಯೇ ಪ್ರತ್ಯೇಕ ಬಾಗಿಲು ಮಾಡಿದ್ದು, ಹಳೆ ಬಿಇಒ ಕಚೇರಿ ಎದುರು, ಹುಬ್ಬಳ್ಳಿ ರಸ್ತೆ ಕಾಮತ್ ಹೋಟೆಲ್, ಬಿಎಸ್ಎನ್ಎಲ್ ಕಚೇರಿಯಿಂದ ಆಟೋ ಮೇಲೆ ಬರುವ ವಿಕಲಚೇತನರಿಗೆ ವೀಲ್ ಚೇರ್ ಮೇಲೆ ಕರೆದುಕೊಂಡು ಬಂದು ದೇವಿ ದರ್ಶನ ಮಾಡಿಸಿ ಅವರನ್ನು ಮೊದಲಿದ್ದ ಜಾಗದಲ್ಲಿ ಬಿಡುವ ದೇವಿ ಮೆಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಇದರ ಜೊತೆಗೆ ಬಿಸಿಲಿನಲ್ಲಿ ದಣಿದು ಬರುವ ಭಕ್ತರಿಗೆ ಕುಡಿಯುವ ನೀರು ಮತ್ತು ತಿನ್ನಲು ಚಿಕ್ಕಿ ಸೇವೆ ನೀಡಿದ್ದಾರೆ.
ಸರ, ಏನ್ ಸೇವೆ ಸರ್ ಇದು? ಮಾರಿಕಾಂಬ ದೇವಿಗೆ ಕೊಡ್ತಾ ಇರುವಂತ ಸೇವೆ ಏನ್ ಸರ್ ನಿಮ್ದು ವಿಶಿಷ್ಟವಾದ ಸೇವೆ?
ಒಂದು 6 ವರ್ಷದಿಂದ ಮಾರಿಕಾಂಬ ನಾನು ಕೊಡ್ತಾ ಇದ್ದಲ್ಲ, ಮಾರಿಕಾಂಬನೇ ಮಾಡಿಸ್ಕೊತಾ ಇರೋ ಸೇವೆ ಇದು. ಗರ್ಭಿಣಿಯರಿಗೆ, ವಯಸ್ಸಾದವರಿಗೆ, ಅಂಗವಿಕಲರಿಗೆ, ಬಾಣಂತಿಯರಿಗೆ ಕೋಟೆಕೆರೆ ಸರ್ಕಲ್ಲು ಮತ್ತೆ ಲಕ್ಷ್ಮೀ ಇದರಿಂದ ನಾವು ಪಿಕಪ್ ಮಾಡ್ತೀವಿ ಮತ್ತು ಅವರಿಗೆ ತಾಯಿ ದರ್ಶನ ಮಾಡಿಸಿ ಡ್ರಾಪ್ ಮಾಡ್ತೀವಿ.
ಎಷ್ಟು ರಿಕ್ಷಾ ಇಟ್ಟಿದ್ರು?
4 ಲಕ್ಷ ಇದೆ. ಹೋದ ವರ್ಷ ಸುಮಾರು 9800 ಜನ ಆಗಿದ್ರು ಹೋದ ಜಾತ್ರೆಯಲ್ಲಿ.
ಹೋದ ಜಾತ್ರೆಯಲ್ಲಿ ಸೇವೆಗೆ.
ಹೋದ ಜಾತ್ರೆಯಲ್ಲಿ.
ಈ ಫಸ್ಟ್ ದಿನ ಈ ವರ್ಷ ಜಾತ್ರೆ ಎಷ್ಟು?
ಇವತ್ತು ಸುಮಾರು ಒಂದು 220 ಆಗಿದೆ ಬೆಳಗ್ಗಿಂದ.
ಏನ್ ಸೇವೆಗೆ ಈ ರೀತಿ ಮಾಡ್ತಾರೆ? ಡಿಫ್ರೆಂಟ್ ಸೇವೆ ಅಲ್ಲ ಇದು.
ನನಗೊಂದು 10 ವರ್ಷ ಹಿಂದೆ ಒಂದು ನೋವಾಗಿತ್ತು. ನಮ್ಮ ಚಿಕ್ಕಮ್ಮನಿಗೆ ದರ್ಶನ ಆಗಿಲ್ಲಾಗಿತ್ತು, ಅವ್ರಿಗೆ ಕಾಲು ಬಾತೋಗಿತ್ತು. ಅವಾಗಿಂದ ನಾನು ತೀರ್ಮಾನ ತಗೊಂಡೆ, ಈ ಕೈಕಾಲು ಆಗದೇ ಇದ್ದವರಿಗೆ ಆದಷ್ಟು ದರ್ಶನ ವ್ಯವಸ್ಥೆ ಮಾಡಿಸ್ಬೇಕು, ತಾಯಿ ದರ್ಶನ ವ್ಯವಸ್ಥೆ ಮಾಡ್ಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೆ. ಅದೇ ಪ್ರಯತ್ನ ಮಾಡ್ತಾ ಇದ್ದೀನಿ.
ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್ನಿಂದ ನಟರಾಜ್ ರಸ್ತೆಯಲ್ಲಿರುವ ಬಿಳಿಗಿರಾಯರ ಜಾಗದಲ್ಲಿ ಜಾತ್ರೆಗೆ ಬರುವ ಯಾತ್ರಿಕರಿಗೆ ಮಧ್ಯಾಹ್ನದ ಊಟದ ಪ್ರಸಾದ ನೀಡುತ್ತಿದೆ. ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಪ್ರೇಮಾನಂದ್ ಜಯವಂತ್ ಅವರ ಪುತ್ರ ಪ್ರವೀಣ್ ಮತ್ತು ಸೊಸೆ ಶೀಲಾ ಜಯವಂತ್, ಮೊಮ್ಮಕ್ಕಳಾದ ಹರ್ಷಿತ್ ಮತ್ತು ಮೊಮ್ಮಗಳು ದಾನ್ವಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಸಚಿನ್ ಕೋಡ್ಕಣಿ, ಪ್ರಧಾನ ಕಾರ್ಯದರ್ಶಿ ಸತೀಶ್ ನಾಯ್ಕ್ ಮಧುರವಳ್ಳಿ, ಖಜಾಂಚಿಗಳಾದ ಶ್ರೀಪತಿ ನಾಯ್ಕ್, ಕಿರಣ್ ಮಡಿವಾಳ್, ಸದಸ್ಯರಾದ ಕೇಶವ್ ಪಾಲೇಕರ್, ಉದಯ್ ಶೆಟ್ಟಿ, ರಾಜೇಶ್ ಚಾವಡಿ, ದಿನೇಶ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.